ತಾಲೂಕು ಕಾಂಗ್ರೆಸ್ ಪ್ರಚಾರ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆಯ ಹಿನ್ನೆಲೆಯಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರನ್ನು ಸಮಿತಿಯ ಪದಾಧಿಕಾರಿಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವ ಸಾಲೆಕೊಪ್ಪಲು ಪುಟ್ಟರಾಜು ಮಾತನಾಡಿ, ನನ್ನನ್ನು ತಾಲೂಕು ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಹಾಗೂ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ರವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನಮ್ಮ ಸಚಿವರು ತಾಲೂಕಿಗೆ ನೂರಾರು ಕೋಟಿ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಮಾಡುತ್ತಿದ್ದಾರೆ. ಆದರೆ ವಿರೋಧಿಗಳು ಸಾಮಾಜಿಕ ಜಾಲತಾಣದಲ್ಲಿ ಅನಗತ್ಯ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ನನ್ನನ್ನು ಪಿರಿಯಾಪಟ್ಟಣ ತಾಲೂಕಿನ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು, ನನ್ನ ರಾಜಕೀಯ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಕೆ ವೆಂಕಟೇಶ್ ಸಾಹೇಬರಿಗೆ ಮತ್ತು ನನ್ನನ್ನು ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ನೇಮಕ ಮಾಡಲು ನನ್ನ ಹೆಸರು ಕೊಟ್ಟಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ಈ ತಾಲೂಕಿನಿಂದ ಹೆಸರು ಕೊಟ್ಟಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ರಾಜಕಾರಣಿ, ಮುಂದಿನ ಭಾವಿ ಶಾಸಕರು, ನಮ್ಮೆಲ್ಲರ ಯುವ ಯುವಕರು ಆದಂಥ ಸನ್ಮಾನ್ಯ ಶ್ರೀ ನಿತಿನ್ ವೆಂಕಟೇಶ್ ರವರೇ, ಈ ಒಂದು ನನ್ನನ್ನು ಪಿರಿಯಾಪಟ್ಟಣ ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷನ ಆಯ್ಕೆ ಮಾಡಿದ್ದಕ್ಕೆ ಅವರಿಬ್ಬರಿಗೂ ಕೂಡ ನಾನು ಸಮಸ್ತ ಕಾಂಗ್ರೆಸ್ ಬಂಧುಗಳ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ದಿನಾಂಕ ಎರಡು ಒಂಬತ್ತು ಸಾವಿರ ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ನನಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕೆ ಪಿ ಸಿ ಸಿ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆ ಮತ್ತು ಉಪ ಉಪಾಧ್ಯಕ್ಷರಾದಂಥ ಕೋಟೆ ಶಿವಣ್ಣವರು ಹಾಗೂ ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಮಾವನಹಳ್ಳಿ ರವಿರವರು ರವಿರವರು ನಮಗೆ ಆದೇಶ ಪತ್ರವನ್ನು ನೀಡಿ ತಾಲೂಕಿನಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತಾಲೂಕಿನಲ್ಲಿ ಆಗ್ತಾ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು, ಕೆಲಸಗಳನ್ನು ಗುರುತಿಸಿ ಅವನ್ನು ಪ್ರಚಾರ ಮಾಡಿ. ಯಾಕಪ್ಪ ಅಂತಂದರೆ ಮೊನ್ನೆ ನಿನ್ನೆ ಮೊನ್ನೆ ನೋಡ್ತಾ ಇದ್ದೀರಿ, ಇಲ್ಲಿ ಟಿ ವಿ ಒಂದು ಟಿ ವಿಯವರು ಸಮೀಕ್ಷೆ ಮಾಡೋರೆ. ಆ ಸಮೀಕ್ಷೆಯಲ್ಲಿ ತಾಲೂಕಿನ ಏನು ಇವತ್ತು ಪ್ರಸ್ತುತ ಶಾಸಕರು ಏನೂ ಕೆಲಸ ಮಾಡಿಲ್ಲ, ಎರಡೂವರೆ ವರ್ಷದಿಂದ ಏನೂ ಕೆಲಸ ಮಾಡಿಲ್ಲ ಅನ್ನೋದನ್ನ ಫೇಕ್ ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಅಲ್ಲಿ ಯಾರು ಹಿಡಿದವ್ರೆ, ಕೆಲವ್ರು ಹಿಡಿದವ್ರೆ ಕಾಂಗ್ರೆಸ್ ಪರವಾಗಿ ನಮ್ಮ ನಾಯಕರಾದಂಥ ವೆಂಕಟೇಶ್ ಪರವಾಗಿ ಹೇಳಿದ್ರು ಕೂಡ ಅವೆಲ್ಲ ಕಟ್ ಮಾಡಿ ಪೇಸ್ಟ್ ಮಾಡಿ ಬರೀ ಏನು ಮಾಡಿಲ್ಲ ಅನ್ನೋರ ಜೆ ಡಿ ಎಸ್ ಅವ್ರನ್ನ ಹಿಡಿದು ಇವತ್ತು ತೋರಿಸ್ತಾ ಇದ್ದಾರೆ. ಸುಮಾರು ಒಂದು ಏಳ್ನೂರು ಎಂಟುನೂರು ಕೋಟಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಬಂದು ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಕೂಡ ಹಳ್ಳಿ ಹಳ್ಳಿಯಲ್ಲಿ ಕೆಲಸ ನಡೀತಾವೆ. ಆ ಕೆಲಸ ನಡೀತಾ ಇರೋದನ್ನ ಸುಳ್ಳು ಅಂತ ಹೇಳಿ ಅವರು ಬಿಂಬಿಸ್ತಾ ಇದ್ದಾರೆ. ಅದನ್ನ ನಾವು ಸತ್ಯ, ಇದನ್ನ ಈತ ಈ ಊರಲ್ಲಿ ಇಂಥ ಕೆಲಸ ನಡೀತಾ ಇದೆ ಅಂತ ಹೇಳಿ ಎಲ್ಲರಿಗೂ ಪ್ರಚಾರ ಮಾಡಬೇಕು. ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿಗಳು ರೈತ ರೈತರಿಗೆ, ಮಹಿಳೆಯರಿಗೆ ಎಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದಾರೆ. ಅವನ್ನು ಕೂಡ ಜನಕ್ಕೆ ತಿಳಿ ಹೇಳಬೇಕು ಅಂತ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ನಮಗೆ ಆದೇಶನ ಕೊಟ್ಟಿದ್ದಾರೆ. ಆ ಆದೇಶದಂತೆ ನಾವು ಮುಂದಿನ ದಿನಗಳಲ್ಲಿ ತಮ್ಮಗಳೆಲ್ಲ ಸಹಕಾರದಿಂದ ನಮ್ಮ ಜೊತೆ ಇನ್ನೂ ಐವತ್ತು ಜನ ಕಮಿಟಿ ಮೆಂಬರ್ ಆಗಿದ್ದಾರೆ, ಅರವತ್ತು ಜನ ಅವ್ರನ್ನೂ ಸಹ ಜೊತೆ ಕೂತ್ಕೊಂಡು ನಾವು ಇನ್ನೂ ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಕೈಲಾದಷ್ಟು ಈ ಏನು ಒಂದು ಪ್ರಚಾರದ ಮೂಲಕ ಮತ್ತು ಈ ಈ ಮೀಡಿಯಾದ ಮೂಲಕ, ವಾಟ್ಸಪ್, ಫೇಸ್ಬುಕ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ನಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ತಾವುಗಳೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಮಾಡಿದಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷ ಜಗದೀಶ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಜನಪರ ಯೋಜನೆಗಳನ್ನ ಜಾರಿಗೆ ತಂದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದೆ. ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣದ ಸೌಲಭ್ಯ ಕಲ್ಪಿಸಿದ್ದು, ಪ್ರತಿ ತಿಂಗಳು ಗೃಹ ಬಳಕೆಗೆ ಎರಡು ಸಾವಿರ ರೂಪಾಯಿ ನೆರವು ನೀಡುತ್ತಿದೆ. ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನ ಸಹಿಸದೆ ಜೆಡಿಎಸ್ ಕಾರ್ಯಕರ್ತರು ಸುಳ್ಳು ಪ್ರಚಾರ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಈ ಮೈಸೂರು ಜಿಲ್ಲಾ ಗ್ರಾಮಾಂತರ ಮತ್ತು ರೂರಲ್ ಟೌನ್ ಸಿಟಿ ಎರಡೂ ಪ್ರಚಾರ ಸಮಿತಿ ಮಾಡಿದ್ದಾರೆ. ಈಗ ಕೆ ಪಿ ಸಿ ಸಿಲಿ ಗ್ರಾಮಾಂತರ ಮತ್ತು ಸಿಟಿ ಯಾವ ಥರ ಇದೆ ಅದೇ ಥರ ಮಾಡಿದ್ದಾರೆ. ಅದಕ್ಕೆ ನಮ್ಮ ಪಿರಿಯಾಪಟ್ಟಣ ತಾಲೂಕಿಂದ ನಮ್ಮ ಸಾಲ್ಗೊಬ್ಬರು ಪುಟ್ಟರಾಜ್ ಅವ್ರನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಹಾಗೂ ನಮ್ಮನ್ನು ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ನಮ್ಗೆ ವಹಿಸಿದ್ದಾರೆ. ಈ ಎಲ್ಲ ನಮ್ಮ ನಮ್ಮ ಹೆಸರನ್ನ ಸೂಚಿಸಿದ ನಮ್ಮ ಸಚಿವರು, ಸಚಿವರ ಸುಪುತ್ರರಾದ ನಿತಿನ್ ವೆಂಕಟೇಶಣ್ಣವರಿಗೆ ನಾವು ಆಭಾರಿಯಾಗಿರ್ತೀವಿ. ಯಾವತ್ತೂ ನಾವು ಹಿಂದೆ ಹಿಂದೆಯಿಂದನೂ ಅವ್ರು ಕೆಲಸ ಮಾಡ್ಕೊ ಬಂದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಪ್ರಚಾರ ಮಾಡ್ಕೊ ಬಂದ್ವಿ, ಮುಂದೆ ಕೂಡ ಮಾಡ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಹಲವಾರು ಶಾಶ್ವತ ಕಾರ್ಯ ಕಾಮಗಾರಿಗಳು, ಶಾಶ್ವತ ಗುದ್ಲಿ ಪೂಜೆ, ಶಾಶ್ವತ ಕಟ್ಟಡಗಳಾಗಿವೆ. ಆದರೆ ಈಗ ಮೊನ್ನೆ ಒಂದು ಪವರ್ ಟಿ ವಿಯವರು ಒಂದು ಪಬ್ಲಿಕ್ ಮಾಡಿದ ನ್ಯೂಸ್ ಮಾಡಿದ್ದಾರೆ, ಈ ಶಾಸಕರ ಪರ್ಸೆಂಟೇಜ್ ಎಷ್ಟು ಅಂತ, M L A marks card ಅಂತ.
M L A marks card.
ಮಾಸ್ಕ್
ಆ M L A marks card ಅಂತ ಬಂದು ಇದು ಮಾಡಿದ್ದಾರೆ, ಪಬ್ಲಿಕ್ ಟಿ ವಿ ರಿಪೋರ್ಟರ್ ಮಾಡಿದ್ದಾರೆ. ಆ ರಿಪೋರ್ಟರ್ ಮಾಡಿರೋದೆಲ್ಲ ಅವರು ಜನಸಾಮಾನ್ಯರು ಯಾರನ್ನೂ ಕೇಳಿಲ್ಲ.
ಹೌದು.
ಸಂತೆಮಾಳ ಆಗಿರ್ಬೋದು, ಸರ್ಕಲ್ ಆಗಿರ್ಬೋದು, ಹಾಸ್ಪಿಟ್ಲ್ ಆಗಿರ್ಬೋದು, ತಾಲೂಕು ಆಫೀಸ್ ಹತ್ರ ಅಲ್ಲಾಗಿರ್ಬೋದು, ಅಲ್ಲಿ ಕೇಳಿಲ್ಲ.
ತಾಲೂಕು ಆಫೀಸ್ ಹತ್ರ.
ಇವರು ಒಂದು ಏಕಪಕ್ಷೀಯ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ.
ಏನು ಜೆ ಡಿ ಎಸ್ ಟೀಮ್ ಇದ್ದಾರೆ, ಆ ಟೀಮ್ ಮಾತ್ರ ಮಾತಾಡಿರೋದು.
ಏನ್ ಜೆ ಡಿ ಇಲ್ಲಿ ಮಾತಾಡಿರೋದೆಲ್ಲ ಪೂರ್ತಿ ಜೆ ಡಿ ಎಸ್ ಕಾರ್ಯಕರ್ತರು ಹೊರತು ಸಾಮಾನ್ಯ ಈಗ ಏನ್ ಮಾಡ್ಬೇಕು, ಒಬ್ಬ ಪ್ರೆಸ್ ರಿಪೋರ್ಟರ್ ಏನ್ ಮಾಡ್ಬೇಕು, ಅದು national T V, power T V ಅವ್ರು ಏನ್ ಮಾಡ್ಬೇಕು ಅಂದ್ರೆ ಜನಸಾಮಾನ್ಯ, ತಳ ಸಮುದಾಯ ಜನಸಾಮಾನ್ಯರು ಕೇಳಬೇಕು. ಹಾಲಿ ಶಾಸಕರು ಏನ್ ಮಾಡಿದ್ದಾರೆ, ಮಾಜಿ ಶಾಸಕರು ಏನ್ ಮಾಡಿದ್ದಾರೆ, ಶಾಶ್ವತ ಕಾರ್ಯಕ್ರಮಗಳು ಏನಾಗಿದೆ ಅದನ್ನ ಕೇಳಬೇಕು. ಇವ್ರು ಏನ್ ಮಾಡಿದ್ದಾರೆ, ಎಲ್ಲ ಪೂರ್ತಿ ತೋರಿಸಿರೋದೆಲ್ಲ ಪೂರ್ತಿ ಜೆ ಡಿ ಎಸ್ ಕಾರ್ಯಕರ್ತರನ್ನೇ. ಆ ಕಾರ್ಯಕರ್ತರೆಲ್ಲ ಹೇಳಿರೋದೆಲ್ಲ ನೆಗೆಟಿವ್ ಆಗಿ ಹೇಳಿದ್ದಾರೆ. ಅದರಿಂದ ನಮ್ಮ ಕಾರ್ಯಕರ್ತರು ಯಾರು ಎದಗುಂದಲ್ಲ. ನಮ್ಮ ನಮ್ಮ ಶಾಸಕರು ಸಚಿವರು ಮಾಡಿರೋಂಥ ಕೆಲಸನ ನಾವು ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಇದೇ ಥರ ಇನ್ನೂ ನ್ಯೂಸ್ಗಳನ್ನ ನಾವು ಮಾಡಿ ಹೆಚ್ಚು ಪ್ರಚಾರ ಮಾಡಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಈಗ.
ಮೊದಲನೇದಾಗಿ ಆ, ನಮ್ಮ ಪಿರಿಯಾಪಟ್ಟಣ ತಾಲೂಕಿನ
ಪ್ರಚಾರ
ಪ್ರಚಾರ ನೂತನವಾಗಿ ಆ, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸಾಲ್ಗೊಬ್ರು ಪುಟ್ಟರಾಜರವರಿಗೆ ಅಭಿನಂದನೆ ಹೇಳ್ತೇನೆ. ಹಾಗೆ ಅದ್ರ ಜೊತೆಗೆ ತಾಲೂಕಿನ ಆ, ಜಿಲ್ಲಾ ಉಪಾಧ್ಯಕ್ಷರಾಗಿ ಜಗದೀಶ್, ಆಮೇಲೆ ಶಿವರುದ್ರ,
ಉಪಾಧ್ಯಕ್ಷರಾಗಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ
ಪ್ರಧಾನ ಕಾರ್ಯದರ್ಶಿ ಲೋಹಿತ್ರವರು, ಕೀರ್ತಿರವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ರಿಯಾಜ್ ಅವರು, ಪ್ರಚಾರ ಸಮಿತಿಯ ಸದಸ್ಯರುಗಳೇ, ಇವತ್ತು ಈ ಒಂದು ಕಾಂಗ್ರೆಸ್ ಪಕ್ಷ ಈ ಒಂದು ಹೊಸ ವಿಂಗನ್ನು ಸ್ಥಾಪನೆ ಮಾಡಿ ನಮ್ಮ ಪಕ್ಷದ ಶಾಸಕರು ಎಲ್ಲೆಲ್ಲಿ ಯಾವ್ಯಾವ ತಾಲೂಕಿನಲ್ಲಿದ್ದಾರೆ ಆ ಎಲ್ಲ ತಾಲೂಕುಗಳು ಭಾಳ ಸಕ್ರಿಯವಾಗಿ ನಮ್ಮ ಸಚಿವರುಗಳು ಹಾಗೂ ಶಾಸಕರು ಮಾಡ್ತಾ ಇರ್ತಕ್ಕಂಥ ಕೆಲಸನ ಹಾಗೂ ನಮ್ಮ ಪಕ್ಷ ಇಡೀ ನಮ್ಮ ರಾಜ್ಯದಲ್ಲಿ ಆ, ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಜನಸಾಮಾನ್ಯರಿಗೆ ಪ್ರಚಾರ ಮಾಡಿ ಅವರು ಜನಸಾಮಾನ್ಯರಿಗೆ ಅದನ್ನು ತಿಳಿಸ್ಬೇಕು. ಆ ಕೆಲಸವನ್ನು ಈ ಸಮಿತಿಯವರು ಮಾಡಬೇಕು ಅಂತೇಳಿ ಈ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಈಗ ನಿನ್ನೆ ಇವರೆಲ್ಲ ಪದ ಆ, ಇದಕ್ಕೆ ಆ, ಪದಗ್ರಹಣ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಗ್ರಾಮದಲ್ಲಿ, ಇಡೀ ತಾಲೂಕಿನಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ನಮ್ಮ ನಿಮ್ಮೆಲ್ಲರ ನಾಯಕರಾದ ಕೆ ವೆಂಕಟೇಶ್ವರು ಈ ತಾಲೂಕಿಗೆ ಎಷ್ಟು ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗ ಕಳೆದ ಎರಡು ವರ್ಷದಿಂದ ಸುಮಾರು ಏಳ್ನೂರಿಂದ ಎಂಟುನೂರು ಕೋಟಿ ಅನುದಾನನ ಈ ತಾಲೂಕಿಗೆ ಸಚಿವರು ತಂದಿದ್ದಾರೆ ಹಾಗೂ ಆ, ಅಭಿವೃದ್ಧಿ ಕೆಲಸಗಳು ಕೂಡ ಈಗಾಗಲೇ ನಡೀತಾ ಇದೆ. ಇನ್ನೂ ಮೂವತ್ತ್ಮೂರು ಅಂದರೆ ಇನ್ನೂ ಎರಡು ಮುಕ್ಕಾಲು ವರ್ಷ ನಮಗೆ ಕಾಲಾವಕಾಶ ಇದೆ. ನಮ್ಮ ಸಿದ್ದರಾಮಯ್ಯ ಅವರ ಸಹಕಾರ ಹಾಗೂ ಡಿ ಕೆ ಶಿವಕುಮಾರ್ ಸಹಕಾರದಿಂದ ನಮ್ಮ ತಂದೆಯವರು ಇನ್ನೂ ಹೆಚ್ಚಿನ ಅನುದಾನನ ಈ ತಾಲೂಕಿಗೆ ತಂದು ಇಡೀ ತಾಲೂಕಿನ ಅಭಿವೃದ್ಧಿ ಪಂಥದಲ್ಲಿ ಕೊಂಡೊಯ್ಯೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಈ ಒಂದು ಪಕ್ಷ ಸಂಘಟನೆ ಮಾಡಬೇಕು ಅಂದರೆ ಬರೀ ಸಾಹೇಬರು ಮತ್ತು ನಾವು ನಮ್ಮಿಬ್ಬರಿಂದ ಆಗೋ ಕೆಲಸ ಅಲ್ಲ. ಇಡೀ ಪಕ್ಷದ ಕಾರ್ಯಕರ್ತರು ಎಲ್ಲ ಕೈ ಜೋಡಿಸಿದ್ರೆ ಮಾತ್ರ ನಾವು ಪಕ್ಷ ಸಂಘಟನೆಗೆ ಹೆಚ್ಚಿನ ಬಲ ಕೊಡ್ಬೋದು. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡ್ತೀರಿ ಅಂತೇಳಿ ನಂಬಿಕೆಯಲ್ಲಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.